ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ದಯವಿಟ್ಟು ಕ್ಷಮೆ ಇರಲಿ ಎಲ್ಲರಿಗೂ, ತುಂಬ ದಿನದ ನಂತರ ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದಕ್ಕೆ. ತುಂಬ ಜನ ಕೇಳ್ತಾ ಇದ್ರಿ Instagram ಲ್ಲಿ, ಯಾಕೆ ಯೂಟ್ಯೂಬ್ ವಿಡಿಯೋ ಸ್ಟಾಪ್ ಮಾಡಿದ್ದೀರಾ, ನಿಲ್ಲಿಸ್ಬಿಟ್ಟಿದ್ದೀರಾ, ಮತ್ತೆ ಮಾತಾಡ್ತಾ ಇಲ್ಲ, ಸುಹಾಸ್ ಶೆಟ್ಟಿ ಅವರ ವಿಡಿಯೋ ಆದಮೇಲೆ ಮತ್ತೆ ಯಾವುದು ವೀಡಿಯೋಸ್ ಬಂದಿಲ್ಲ ಅಂತ ಕೇಳ್ತಾ ಇದ್ರಿ. ನಿಜ ಹೇಳ್ಬೇಕಂದ್ರೆ ಅದಕ್ಕೆ ಅದರಲ್ಲಿ ಇನ್ನೊಂದು ಕೆಟಗರಿ ಜನ ಇದ್ದರು, ಅವ್ರು ಹೇಳ್ತಾ ಇದ್ರು ಮಂಗಳೂರು ಸುಹಾಸ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡಿದಕ್ಕೆ ಏನಾದರೂ ಬೆದರಿಕೆ ಕರೆಗಳೇನಾದರೂ ಬಂತಾ ತಿರ್ಗಾ, ಅದಕ್ಕೋಸ್ಕರ ಏನಾದರೂ ಯೂಟ್ಯೂಬ್ ಸ್ಟಾಪ್ ಮಾಡಿಬಿಟ್ರ ಅಂತ. ನಿಜವಾಗ್ಲೂ ಆ ಥರ ಏನಿಲ್ಲ, because ನಾನು ಯಾವುದು ತಪ್ಪಾಗಿ ಮಾತಾಡಿಲ್ಲ, ಮಾತಾಡೋದಿಲ್ಲ. ಇರೋದು ಏನಿರುತ್ತೆ ಅದನ್ನು ಹೇಳ್ತೀನಿ. ಆ ಒಂದು ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿನ ತೊಗೊಂಡು ಬಂದು ನಾನು ನಿಮ್ಮ ಮುಂದೆ ಬಿಚ್ಚಿಟ್ಟಿರ್ತೀನಿ. ಅದರಲ್ಲಿ ಭಯ ಪಡೋವಂಥ ಅವಶ್ಯಕತೆ ಏನಿರಲ್ಲ. ಇರೋದನ್ನ ಇದ್ದಾಗೆ ಹೇಳಿದ್ದೆ. ಅದಕ್ಕೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಯಾವುದೇ ಥರದ್ದು ಥ್ರೆಟ್ ಕಾಲ್ಸ್ ನನಗೆ ಬಂದಿಲ್ಲ. ಬಟ್ ನಿಜವಾಗ್ಲೂ ನಾನು ವರ್ಕಲ್ಲಿ ತುಂಬ ಬ್ಯುಸಿ ಇದ್ದೆ. ಆಮೇಲೆ ಒಂದು ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದೆ. ಒಂದು ಸಿನಿಮಾದಲ್ಲಿ ಒಂದಷ್ಟು ಬೆಳಗ್ಗೆ ಹೋದವರು ರಾತ್ರಿ 8 ಗಂಟೆಗೆ ಬರ್ತಾ ಇದ್ದೆ. ಆಮೇಲೆ ಆ ಒಂದು ಜಾಗದಲ್ಲಿ ಕಂಟಿನ್ಯೂಸ್ ಒಂದು 20 ಡೇಸ್ ಶೆಡ್ಯೂಲ್ ಇತ್ತು ಸಿನಿಮಾದು. ಹಾಗಾಗಿ ನಾನು ಎಲ್ಲೂ ಕೂಡ ವಿಡಿಯೋ ಮಾಡೋಕ್ಕೆ ಟೈಮ್ ಕೂಡ ಇರ್ತಾ ಇರಲಿಲ್ಲ. ಅದಿರಲಿ ಕೆರ್ಕೊಳಕ್ಕೆ ಪುರ್ಸೊತ್ತಿರ್ತಿರ್ಲಿಲ್ಲ ಡೈರೆಕ್ಟಾಗಿ ಹೇಳಬೇಕು ಅಂದರೆ. ಸೊ ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಈಗ ನಾನು ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದಕ್ಕೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ನಾನೇನು ಈ ಬರೀ ಕತೆ ಹೊಡೆಯೋದಕ್ಕೆ ಏನಾದರೂ ಬಂದಿದ್ದೀನ ಇವತ್ತು? ಡೆಫಿನೆಟ್ಲಿ ಇಲ್ಲ. ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ ವಿಡಿಯೋ ಮಾಡಿದೆ. ತುಂಬ ಜನ ನೋಡಿರ್ತೀರ, ಈಗ ಲಾಸ್ಟ್ ಈ ಒಂದು ವೀಕಲ್ಲಿ ಟ್ರೆಂಡಿಂಗಲ್ಲಿರ್ತಕ್ಕಂಥ ನ್ಯೂಸ್ ಏನಪ್ಪ ಅಂತಂದರೆ ಮಾಡೆನೂರು ಮನು, ಕಾಮಿಡಿ ಕಿಲಾಡಿ ಮಾಡೆನೂರು ಮನು ಅವರ ಒಂದು ಇನ್ಸಿಡೆಂಟ್. ಎಸ್ಪೆಷಲಿ ತುಂಬ ನಗು ಬಂದಿದ್ದ ವಿಚಾರ ಏನಪ್ಪ ಅಂತಂದರೆ ಅವರ ಸಿನಿಮಾ ರಿಲೀಸ್, ಕುಲದಲ್ಲಿ ಕೀಳ್ಯಾವುದು ಅನ್ನೋ ಅವರ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಇಂಥ ಟೈಮಲ್ಲಿ ಇದೆಲ್ಲ ಬೇಕಾಗಿತ್ತಾ ಅಂತ ನನಗೂ ಅನ್ನಿಸ್ತು. ಯಾಕಂದರೆ ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ, ನಾವುಗಳೆಲ್ಲ ಸೈಡ್ ರೋಲಲ್ಲಿ ಮಾಡ್ಕೊಂಡು ಎಷ್ಟು ಕಷ್ಟಪಡ್ತಿರ್ತೀವಿ. ನಮ್ಗಳಿಗೆ ಒಂದು ಅವಕಾಶ ಬಂದರೆ, ನಮಗೆ ಒಂದು ಮೇನ್ ಲೀಡ್ ಅಂತ ಸಿಕ್ಕಿದ್ರೆ ಯಾವಾಗ ಸಿಗುತ್ತಪ್ಪ ಅಂತ ಕಾಯ್ತಾ ಇರ್ತೀವಿ. ಆ ಥರ ಒಂದು ಎಷ್ಟೋ ತಪಸ್ಸುಗಳ ನಂತರ ಸಿಗೋದೇ ಒಂದು ಹೀರೋ ರೋಲ್, ಒಂದು ಮೇನ್ ಲೀಡ್, ಒಂದು ಹೀರೋ ಅನ್ನೋದೇನಿದೆ ಆ ಒಂದು ರೋಲ್ ಸಿಕ್ಕೋದು ತುಂಬಾ ಕಷ್ಟ. ಅದಕ್ಕೆ ಎಷ್ಟೋ ಸೈಕಲ್ ಹೊಡೆದಿರಬೇಕು, ಒಂದು plus R minus, positive way ಅಥವಾ ನೆಗೆಟಿವ್ ವೇಲಿ ಏನೋ ಒಂದು ಸೈಕಲ್ ಹೊಡೆದಿರಬೇಕು, ಆವಾಗಲೇ ಆ ಒಂದು ಹೀರೋ ರೋಲ್ನ ಪಡೆಯೋಕ್ಕೆ ಸಾಧ್ಯ. ಅಂತ ಅಷ್ಟೊಂದು ಕಷ್ಟಪಟ್ಟು ಸಿಕ್ಕಂಥ ಒಂದು ಹೀರೋ ರೋಲ್, ಆ ಒಂದು ರೋಲ್ ಸಿಕ್ಕ ಮೇಲೆ ಅದಕ್ಕೆ ಸಾಕಷ್ಟು ಪರಿಶ್ರಮ ಪಟ್ಟು ಇದೇ ಮಾಡೆನೂರು ಮನು ಅವರು ಸಾಕಷ್ಟು ಒಂದು 2-3 ಇಯರ್ಸಲ್ಲಿ ಸಾಕಷ್ಟು ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡು, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡು, ಆ್ಯಕ್ಟಿಂಗ್ ಇಂಪ್ರೂವ್ ಮಾಡಿಕೊಂಡು, ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಫೈನಲಿ ಮುಗಿಸ್ಕೊಟ್ಟಂಥ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು. ಈಗ ಈ ಸಿನಿಮಾ ಚೆನ್ನಾಗಿದೆನೋ ಇಲ್ವೋ ಅಂತ ನಾವು ಕೊನೆಗೆ ಮಾತಾಡೋಣ. ಬಟ್ ಈಗ ಅವರ ಒಂದು ಇನ್ಸಿಡೆಂಟ್ ಬಗ್ಗೆ ನಾವು ಮಾತಾಡೋಣ. ಮೊದಲನೇದಾಗಿ ಈಗ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಇಂಡೈರೆಕ್ಟಾಗಿ ಹೇಳುವಂಥ ಅವಶ್ಯಕತೆ ಇಲ್ಲ, ಮಿಂಚು ಅಂತ ಕಾಮಿಡಿ ಕಿಲಾಡಿ ಶೋದಲ್ಲಿ ಆಲ್ರೆಡಿ ನೀವೆಲ್ಲ ನೋಡಿರ್ತೀರ, ತುಂಬ ಪಾಪ್ಯುಲರ್ ಆಗಿದ್ದಂಥ ಒಬ್ಬರು ಹಾಸ್ಯ ನಟಿ ಮಿಂಚು ಅಂತಂದೇಳಿ. ಅವ್ರನ್ನೆಲ್ಲ ನಾವು ಅಷ್ಟೊಂದು ಹೈಲೈಟ್ ಆಗಿ ನೋಡದೆ ಹೋದ್ರು ಅವರ ಒಂದು ಕಾಮಿಡಿಗೆ ತುಂಬ ಕನೆಕ್ಟ್ ಆಗ್ತಾ ಇದ್ವಿ ಆ ಟೈಮ್ಗಳಲ್ಲಿ.
2018, 19, 20 ಆ ಟೈಮ್ಗಳೆಲ್ಲ ನಾನು ನೋಡ್ತಾ ಇದ್ದೆ. ಇತ್ತೀಚೆಗೆ ನಾನು ಅಷ್ಟು ನೋಡ್ತಾ ಇಲ್ಲ ಶೋಸ್ಗಳು, because ನನಗೆ ಶೋಸ್ಗಳ ಹಣೆ ಬರ ತುಂಬ ಚೆನ್ನಾಗಿ ಗೊತ್ತಾಗಿದೆ ಇತ್ತೀಚೆಗೆ, ಅದಕ್ಕೋಸ್ಕರ ನಾನು ನೋಡ್ತಾ ಇಲ್ಲ. ಆಮೇಲೆ ಇತ್ತೀಚೆಗೆ ತುಂಬ ಡಬಲ್ ಮೀನಿಂಗ್ ವಲ್ಗರ್ ಡೈಲಾಗ್ಸ್ ಎಲ್ಲ ತುಂಬ ಬರ್ತಾ ಇದೆ. ಅದು ಫ್ಯಾಮಿಲಿ ಜೊತೆ ಕೂತ್ ನೋಡೋ ಶೋ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಸೊ ಹಾಗಾಗಿ ನಾನು ನೋಡ್ತಾ ಇಲ್ಲ. ಈಗ ಇವರು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗಳಿಗೆ ಏನು ಗೊತ್ತೋ ಗೊತ್ತಿಲ್ವೋ, ನನಗೆ ಗೊತ್ತಿರೋಂಥ ಒಂದು ಮಾಹಿತಿನ ನಾನು ನಿಮ್ಮ ಮುಂದೆ ಹಂಚ್ಕೋಬೇಕನ್ನಿಸ್ತಿದೆ. ಅದಕ್ಕೋಸ್ಕರ ಆ ಒಂದು ಮಾಹಿತಿ ಎಷ್ಟು ಗೊತ್ತಿದೆ ಅಷ್ಟನ್ನು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಓಕೆ, ಮೊದಲನೇದಾಗಿ ಇವರಿಬ್ಬರ ಒಂದು ಜರ್ನಿ ಶುರುವಾಗಿದ್ದು 2018ರಲ್ಲಿ. ಅವರು ಒಂದು ಶೋ ಅಲ್ಲಿ ಪರಿಚಯ ಆಗ್ತಾರೆ. ಪರಿಚಯ ಆಗಿ ಆ ಪರಿಚಯ ಸ್ನೇಹ ಆಗಿ ಬದಲಾಗುತ್ತಂತೆ. ಅದಾದಮೇಲೆ ಇಲ್ಲಿ ಮೇಯ್ನ್ ನಾವು ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ಫಸ್ಟ್ ಮಿಂಚು ಅವರ ಒಂದು ಕ್ಯಾಟಗರಿ, ಅವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಂದರೆ, ಇಲ್ಲಿ ಮಿಂಚು ಅವರ ಒಂದು ಲೈಫಲ್ಲಿ ಒಬ್ಬರು ಇರ್ತಾರೆ. ಆ ವ್ಯಕ್ತಿ ಹೆಸರು ನನಗೆ ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ, ಲೋಕಿ ಅಂತ ಅನ್ಸುತ್ತೆ ಮೇ ಬಿ. ಅವರ ಹೆಸರು ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ, ಲೋಕಿನೋ ಅಲೋಕ್ ಏನೋ ಇದೆ ಅವರ ಹೆಸರು. ಆ ವ್ಯಕ್ತಿ ಎಂಟ್ರಾಗಿರ್ತಾರೆ. ಈಗ ಆ ವ್ಯಕ್ತಿ ಗಂಡನ ಬಾಯ್ ಫ್ರೆಂಡಾ ಏನು ಅಂತಂದೇಳಿ ತುಂಬ ಜನಕ್ಕೆ ಕ್ಲಾರಿಟಿ ಇಲ್ಲ, ಕಮೆಂಟ್ಸ್ಗಳಲ್ಲಿ ಕಿತ್ತಾಡ್ತಾ ಇರ್ತಾರೆ. ಇದು ಸ್ವತಃ ಅವರ ಒಂದು ವಾಯ್ಸ್ ರೆಕಾರ್ಡ್ನ ಕೇಳಿದ್ದೆ ನಾನು, ಅದಕ್ಕೋಸ್ಕರ ಜೆನ್ಯೂನ್ ಆಗಿರೋ ಒಂದು ಮಾಹಿತಿನೇ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏನು ಅಂತಂದರೆ, ಮಿಂಚು ಅವರಿಗೆ ಅವರ ಮನೆಯಲ್ಲಿ ಮದುವೆ ಆಗುವಂಥ ಒಂದು ಪ್ರೆಷರ್ ಬಂದಿರುತ್ತೆ ಒಂದು ಟೈಮಲ್ಲಿ. ಬಿಫೋರ್ ಅವರು ಕಾಮಿಡಿ ಕಿಲಾಡಿ ಇವೆಲ್ಲ ಅವರು ಅಚೀವ್ ಮಾಡೋಕ್ಕಿಂತ ಮುಂಚೆ ಒಂದು ಟೈಮಲ್ಲಿ ಅವರಿಗೆ ಒಂದು ಪ್ರೆಷರ್ ಬಂದಿರುತ್ತೆ, ನೀನು ಮದುವೆ ಮಾಡ್ಕೋಬೇಕು, ಏಜ್ ಆಗ್ತಾ ಇದೆ, ಇನ್ನು ಯಾವಾಗ ಮದುವೆ ಮಾಡ್ಕೋತೀಯ, ನಾವು ಮೊಮ್ಮಕ್ಕಳು ನೋಡಬೇಕಲ್ವಾ, ನಿನ್ನ ಮದುವೆ ನೋಡಬೇಕಲ್ವಾ, ನಾವಿನ್ನು ಎಷ್ಟು ದಿನ ಇರ್ತೀವಿ ಅಂತಂದೇಳಿ ಈ ಥರದೊಂದಷ್ಟು ಬ್ಲ್ಯಾಕ್ ಮೇಲ್ ಡೈಲಾಗ್ಗಳು, ಒಂದು ಸೆಂಟಿಮೆಂಟಲ್ ಡೈಲಾಗ್ಗಳು ಬಂದಂಥ ಟೈಮಲ್ಲಿ ಅವ್ರು ಮದುವೆ ಮಾಡ್ಕೋಬೇಕು, ಮಾಡ್ಕೊಳ್ಳೇಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಅಂಥ ಟೈಮಲ್ಲಿ ಇವ್ರಿಗೆ ಮದುವೆ ಮಾಡ್ಕೊಳ್ಳೋ ಇಷ್ಟ ಇರಲ್ಲ. ಯಾಕೆ ಅಂತಂದರೆ ಇವ್ರು ಇನ್ನೂ ಅಚೀವ್ ಮಾಡಬೇಕು, ನಾನು ಈ ಒಂದು ಫೀಲ್ಡಲ್ಲಿ ಏನಾದರೂ ಅಚೀವ್ ಮಾಡಿದೆ ಮದುವೆ ಮಾಡ್ಕೊಂಡ್ರೆ ಇಲ್ಲಿಗೆ ನನ್ನ ಕೆರಿಯರ್ ಮುಗ್ದೋಗುತ್ತೆ, ಇನ್ನು ಇವಾಗ ಬಿಟ್ಟರೆ ನಾನು ಇನ್ನು ಯಾವಾಗಲೂ ಕೂಡ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಇವರು ಥಿಂಕ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಇವಾಗ ಇವ್ರು ಯಾರೋ ಹೇಳಿದ್ನಲ್ಲ, ಲೋಕಿ ಯಾರೋ ಅಲೋಕಿ ಯಾರೋ ಇದ್ದಾರಲ್ವ, ಅವರ ಬಾಯ್ ಫ್ರೆಂಡ್ ಅಂತ ಇನ್ನು ಇವಾಗ ರೂಮರ್ಸ್ ಹರಿದಾಡ್ತಾ ಇದೆ. ಅವರು ಬಂದು ಆ ಟೈಮಲ್ಲಿ ಒಂದು ಸಮಾಜ ಸೇವಕರಾಗಿರ್ತಾರೆ. ಅಷ್ಟೊಂದು ದುಡ್ಡು ಇಲ್ಲದೆ ಇದ್ರೂ ಒಂದು ಸಮಾಜ ಸೇವಕರಾಗಿರ್ತಾರೆ ಆ ಟೈಮಲ್ಲಿ ಅವರು. ಸೊ ಅವರ ಒಂದು ಥಾಟ್ಸ್ ಕೂಡ ಅದೇ ರೀತಿ ಇರುತ್ತೆ. ಯಾವ ರೀತಿ ಅಂತಂದರೆ, ನನಗೂ ಕೂಡ ಮದುವೆ ಆಗಬಾರ್ದು, ಅಚೀವ್ ಮಾಡಬೇಕು, ಸಮಾಜಕ್ಕೆ ಏನಾದರೂ ನಾನು ಕೊಡುಗೆ ಕೊಡಬೇಕು, ಏನಾದರೂ ಸಮಾಜಕ್ಕೆ ಸಂಬಂಧಪಟ್ಟಾಗ ಏನಾದರೂ ಒಂದಷ್ಟು ನಾನು ಒಳ್ಳೆ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಮದುವೆ ಬಗ್ಗೆ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇರೋದು. ಸೊ ಅಂಥ ಟೈಮಲ್ಲಿ ಮಿಂಚು ಅವ್ರು ಏನು ಮಾಡ್ತಾರೆ, ಅವರ ಒಂದು ಕಾಂಟ್ಯಾಕ್ಟ್ ಮೂಲಕ, ಪರಿಚಯದ ಮೂಲಕ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು, ನೋಡಿ ಹಿಂಗೆ ಹಿಂಗಿದೆ, ನನಗೂ ಮದುವೆ ಇಂಟ್ರೆಸ್ಟ್ ಇಲ್ಲ, ನಿಮಗೂ ಮದುವೆ ಇಂಟ್ರೆಸ್ಟ್ ಇಲ್ಲ, ಸೊ ನಾವಿಬ್ಬರು ಈ ರೀತಿ ಒಂದಾಗೋದ್ರಿಂದ ನಮ್ಮ ತಾಯಿಗೆ ನಾವು ನಂಬಿಸ್ಬೋದು, ಮದುವೆ ಆಗಿದ್ದೀವಿ ಅಂತ ಒಂದು ಬಾಯಿ ಮುಚ್ಚಿಸ್ಬೋದು, ನಮ್ಮ ತಾಯಿ ಕೇಳೋವಂಥ ಎಷ್ಟೋ ಬಾಯಿಗಳನ್ನ ಮುಚ್ಚಿಸ್ಬೋದು, ಅದಕ್ಕೋಸ್ಕರ ನೀವು ಮದುವೆ ಮಾಡ್ಕೋಬೋದಾ ಅಂತಲೇ ಕೇಳಿರ್ತಾರೆ. ಸೊ ಈ ಒಂದು ಗ್ಯಾಪಲ್ಲಿ ಅವ್ರು ಮದುವೆ ಆಗಿದೆನಾ ಅಥವಾ ಲಿವಿಂಗ್ ಟುಗೆದರಾ ಅನ್ನೋ ಒಂದು ಡೌಟ್ ನನಗೂ ಇದೆ. ಬಟ್ ನಾನು ಕೇಳ್ಪಟ್ಟಂಥ ವಿಷಯದ ಪ್ರಕಾರ ಮದುವೆ ಆಗಿತ್ತು ಅಂತ ಒಂದು ರೂಮರ್ಸ್ ಬರ್ತಾ ಇದೆ. ಇನ್ನೂ ಒಂದು ಇದರಲ್ಲಿ ಲಿವಿಂಗ್ ಟುಗೆದರಲ್ಲಿ ಇದ್ದರು, ಅವ್ರ ಜೊತೇಲಿದ್ದರು, ಮದುವೆ ಆಗಿದ್ದೀವಿ ಅಂತ ನಂಬಿಸಿದ್ರೋ ಅಥವಾ ಮದುವೆ ನಿಜವಾಗ್ಲೂ ಮದುವೆ ಆಗಿದ್ರೋ ಅಥವಾ ಸಿಂಪಲಾಗಿ ಮದುವೆ ಆಗಿದ್ರೋ ಒಂದು ಗೊತ್ತಿಲ್ಲ. ಸೊ ಅವ್ರು ಮದುವೆ ಆಗಿದ್ರು ಅಂತ ಒಂದು ಕೆಟಗರಿ ಹೇಳ್ತಾ ಇದೆ. ಇದೆಲ್ಲ ಆದಮೇಲೆ ಒಟ್ಟಿಗೆ ನಿಜಾಂಶ ಏನು ಅಂತಂದರೆ, ಅವರಿಬ್ಬರು ಒಟ್ಟಿಗಿದ್ರಂತೆ ಒಂದು ಮನೇಲಿ. ಇದಿಷ್ಟು ಆದಮೇಲೆ ಒಂದು ಟೈಮಲ್ಲಿ ಇದೆಲ್ಲ ಆದಮೇಲೆ ಕೊನೆಗೆ ಇವರು ಬರ್ತಾರೆ ಕಾಮಿಡಿ ಕಿಲಾಡಿಗೆ, ಮನೇಲೆಲ್ಲ ಒಪ್ಪಿಸ್ತಾರೆ, ಎಲ್ಲ ಆಗೋಗುತ್ತೆ. ನೆಕ್ಸ್ಟ್ ಕಾಮಿಡಿ ಕಿಲಾಡಿ ಶೋಗಳಲ್ಲೆಲ್ಲ ಸ್ವಲ್ಪ ಹೆಸರು ಮಾಡ್ತಾ ಮಾಡ್ತಾ ಒಂದು ಟೈಮಲ್ಲಿ ಮಡೇನೂರು ಮನು ಅವರು ಮತ್ತು ಇವರು ಪರಿಚಯ ಆಗುತ್ತೆ, ಪರಿಚಯ ಸ್ನೇಹ ಆಗುತ್ತೆ, ಸ್ನೇಹದಿಂದ ಒಂದಷ್ಟು ಬದಲಾವಣೆಗಳಾಗ್ತಾ ಹೋಗುತ್ತೆ. ಸೊ ಈ ಗ್ಯಾಪಲ್ಲಿ ಆಲ್ರೆಡಿ ಯಾರಿಗೆ, ನಮ್ಮ ಮಡೆನೂರು ಮನು ಅವ್ರಿಗೆ ಮದುವೆ ಆಗಿದೆ, ಅದೆಲ್ಲರಿಗೂ ಗೊತ್ತು ನಿಮಗೆ. ಸೊ ಮದುವೆ ಆಗಿದ್ರು ಕೂಡ ಅವರು ಫ್ರೆಂಡ್ಸ್ ಅನ್ನೋ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅವರಿಬ್ಬರು ಕೂಡ ನಾವಿಬ್ಬರು ಫ್ರೆಂಡ್ಸ್ ಅಂತ ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಯಾರು ಯಾರು, ಮಿಂಚು ಮತ್ತು ಮಡೆನೂರು ಮನು ಅವರು ಫ್ರೆಂಡ್ಸ್ ಅಂತಂದೇಳಿ ಬ್ಯಾಲೆನ್ಸ್ ಮಾಡ್ಕೊಂಡು ತಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಗ್ಯಾಪಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ದಿನ ಶಿಕಾರಿಪುರ ಭಾಗದಲ್ಲಿ ಒಂದು ಶೋ ಕೊಡೋದಿಕ್ಕೆ ಅಂತ ಹೋಗಿರ್ತಾರೆ ಇವರೆಲ್ಲ, ಇದೆಲ್ಲ ಟೀಮ್ ಹೋಗಿರ್ತಾರೆ. ಶಿಕಾರಿಪುರ, ಶಿವಮೊಗ್ಗ, ಶಿಕಾರಿಪುರ ಈ ಒಂದು ಭಾಗದಲ್ಲಿ, ತೀರ್ಥಹಳ್ಳಿ ಈ ಭಾಗದಲ್ಲಿ, ಶಿಕಾರಿಪುರ ಭಾಗದಲ್ಲಿ ಒಂದು ಶೋ ಕೊಡಬೇಕಾಗಿರುತ್ತೆ, ಒಂದು ಸ್ಟೇಜ್ ಶೋ ಕೊಡೋದಕ್ಕೆ ಅಂತ ಬಂದಿರ್ತಾರೆ. ಅಲ್ಲಿ ಅವರು ಸ್ಟೇಜ್ ಶೋ ಫಿನಿಶ್ ಮಾಡಿ ಮಿಂಚು ಅವರು ಒಂದು ಹೋಟೆಲಲ್ಲಿ ಸ್ಟೇ ಆಗಿರ್ತಾರಂತೆ. ಆ ಹೋಟೆಲಲ್ಲಿ ಸ್ಟೇ ಆಗಿದ್ದಂಥ ಟೈಮಲ್ಲಿ ಅಲ್ಲಿಗೆ ಮಡೆನೂರು ಮನು ಅವರು ಪೇಮೆಂಟ್ ಅಂದರೆ ಅವರ ಒಂದು ಸಂಭಾವನೆ ಏನಿರುತ್ತೆ ಅದನ್ನು ಕೊಡೋ ಅಂಥ ನೆಪದಲ್ಲಿ ಅವರ ರೂಮ್ಗೆ ಹೋಗ್ತಾರೆ, ಹೋಟೆಲಲ್ಲಿದ್ದಂಥ ರೂಮ್ಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಅವರು ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಮಾತುಕತೆ ಅಲ್ಲ, ಇದು ಸ್ವತಃ ಮಿಂಚು ಅವರ ಬಾಯಲ್ಲಿ ಬಂದಿರತಕ್ಕಂಥ ಮಾತು, ಆಯಿತಾ. ಇದೆಷ್ಟು ಆದಮೇಲೆ ಬಲವಂತವಾಗಿ ಅತ್ಯಾಚಾರ ಆಯಿತು ಅಂತ ಅವ್ರ ಬಾಯಲ್ಲಿ ಅವ್ರು ಹೇಳಿದ್ದು ಓಕೆ, ನಾನು ಒಪ್ಕೋತೀನಿ, ಆದರೆ ಇದನ್ನು ಅವತ್ತೇ ಹೇಳ್ಬೋದಾಗಿತ್ತು ಅಂತ ನನ್ನ ಒಂದು ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ನೀವೇ ಹೇಳಿ. Because ಇದೆಲ್ಲ ನಡೆದಿದ್ದು ಯಾವುದೋ ಒಂದು ಟೈಮಲ್ಲಿ, ಇದು ತುಂಬ ಫ್ಯೂ ಇಯರ್ಸ್ ಬ್ಯಾಕ್ ನಡೆದಿದ್ದು. ಸೊ ಆ ಟೈಮಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ಗೆ it's okay, ಪರವಾಗಿಲ್ಲ, ಜಸ್ಟ್ ಟಚ್ ಫೀಲ್ ಅನ್ನೋ ಥರ ತಳ್ಕೊಂಡು ಇಲ್ಲಿವರೆಗೂ ಬರೋ ಅವಶ್ಯಕತೆ ಇತ್ತಾ ಅಂತ ನನಗನ್ನಿಸ್ತು. ನಿಜವಾಗ್ಲೂ ಅದು ಅವತ್ತಾಗಿರ್ತಕ್ಕಂಥ ಇನ್ಸಿಡೆಂಟು ಅವತ್ತು ಹರ್ಟ್ ಆಗಿದ್ದೆ ಆದರೆ ಅದನ್ನು ಅವತ್ತೇ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು, ಹೇಳ್ಬೋದಾಗಿತ್ತು. ಬಟ್ ಅದಾದಮೇಲೆ ಅವ್ರು ಇನ್ನೂ ಒಂದು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಈ ಥರ ಕೇಳಿದ್ರೆ ಅವರು ಹೇಳ್ತಾ ಕೊಡೋವಂಥ ಉತ್ತರ ಏನಪ್ಪ ಅಂತಂದರೆ, ಇಲ್ಲ, ಅದಾದಮೇಲೆ ಅವತ್ತು ಅವ್ರು ಅತ್ಯಾಚಾರ ಮಾಡಿದ್ದಕ್ಕೆ ಸ್ವತಃ ಮನು ಅವರೇ ಬಂದು ನನ್ನೊಟ್ಟಿಗಿದ್ದು, ಇಲ್ಲ ನಾನು ನಿನ್ನ ಜೊತೆಗಿರ್ತೀನಿ, ನಾನು ಮದುವೆ ಆಗ್ತೀನಿ ಅಂತಂದೇಳಿ ಮಾತು ಕೊಟ್ಟು ಅವರು ಟೆಂಪ್ರವರ್ಲಿ ತಾಳಿ ಕೂಡ ಕಟ್ಟಿ ಸಿಂಪಲಾಗಿ ಮದುವೆ ಕೂಡ ಆಗಿದ್ದರು, ನನ್ನನ್ನು ಇಟ್ಕೊಂಡಿದ್ರು, ನನ್ನನ್ನು ಒಂದು ಮನೇಲಿ ಇಟ್ಟಿದ್ರು ಅಂತ ಹೇಳಿದ್ರು. ಸೊ ಒಂದು ನಾಗರಬಾವಿಲೆಲ್ಲ ಒಂದು ಕಡೆ ಮನೆ ಶಿಫ್ಟ್ ಮಾಡಿ ಒಂದು ಮನೇಲಿ ಇಟ್ಕೊಂಡಿದ್ರಂತೆ. ಸೊ ಇದಿಷ್ಟು ನಡೆದಿದೆ. ಇದೆಲ್ಲ ಆದಮೇಲೆ ಓಕೆ, ಕಾಂಪನ್ಸೇಷನ್ನ ಅಥವಾ ಅವರಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನೋ ಗೊತ್ತಿಲ್ಲ. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಮೊದಲನೇದಾಗ ನಡೆದಂಥ ತಪ್ಪೇನಂತಂದರೆ, ಇಲ್ಲಿ ನಿಜವಾಗ್ಲೂ ಅತ್ಯಾಚಾರ ಮಾಡಿದ್ದೇ ಆದರೆ ಸುಮ್ಮನೆ ಯಾರೂ ಕೂಡ ಬಂದ್ಬಿಟ್ಟು ಮೀಡಿಯಾ ಮುಂದೆ ನನಗೆ ಹಿಂಗೆ ಅತ್ಯಾಚಾರ ಆಯಿತು ಅಂತ ಹೇಳ್ಕೊಳ್ಳಲ್ಲ ಅಂತ ನನ್ನ ಒಂದು ಅನಿಸಿಕೆ. ಅವರಾಗ ಅವರೇ ಅವರ ಒಂದು ಮರ್ಯಾದೆನ ತಂದು ಊರ್ಪಾಲು ಮಾಡ್ಕೊಳ್ಳಲ್ಲ. ಸೊ ಆ ರೀತಿ ಆಗಿದ್ದೇ ಆದರೆ ಫಸ್ಟ್ ಆಫ್ ಆಲ್ ಮನು ಅವರು ಮನೆಯಲ್ಲಿ ಚಿನ್ನದಂಥ ಹೆಂಡತಿ ಇದ್ದು ಈ ಥರ ಕೆಲಸ ಮಾಡೋ ಅವಶ್ಯಕತೆ ಇತ್ತ ಅಂತ ನನ್ನ ಒಂದು ಅನಿಸಿಕೆ.
ನನ್ನ ಒಂದು ಅನಿಸಿಕೆ. ಈ ಒಂದು ವಿಚಾರದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, because ಅವರ ಫ್ಯಾಮಿಲಿ ನೋಡಿದಾಗ ನನಗೆ ತುಂಬಾ ಕ್ಯೂಟ್ ಅಂತ ಅನಿಸುತ್ತೆ. ಸೊ ಮಡೇನೂರು ಮನೋರು ಈ ಥರದೊಂದು ಕೆಲಸ ಮಾಡಬಾರ್ದಾಗಿತ್ತು ಅಂತ ನನಗನ್ನಿಸ್ತು. ಫಸ್ಟು ಶುರುವಾಗಿದ್ದು ಅಲ್ಲಿದ್ದಾನೆ ಅಲ್ವಾ, ಮಾಡಬಾರ್ದಾಗಿತ್ತು. ಮಾಡಿದ ಮೇಲೆ ಮತ್ತೊಂದು ತಪ್ಪೇನು, ತಿರ್ಗಾ ತಪ್ಪಿಗೆ ಪ್ರಾಯಶ್ಚಿತ್ತನೋ ಅಥವಾ ಪಶ್ಚಾತ್ತಾಪನೋ ಒಂದು ಗೊತ್ತಿಲ್ಲ, ಸೀದಾ ಹೋಗಿ ಮತ್ತೆ ತಿರ್ಗಾ ಅವ್ರನ್ನ ಮದುವೆ ಮಾಡಿಕೊಂಡು ಅವ್ರನ್ನ ಇನ್ನೊಂದು ಮನೇಲಿ ಇಟ್ಟಿದ್ದು. ಸರಿ ಆಯಿತು, ತಪ್ಪಲ್ಲಿಗೆ ಸರಿ ಆಯಿತಾ? ಯಾವಾಗ ಸರಿ ಆಗ್ತಿತ್ತು ಆ ತಪ್ಪು ಅಂತಂದರೆ, ವಾಪಸ್ ಅವರು ಅಲ್ಲೊಂದು ಮನೆ ಮಾಡಿ ಅವ್ರನ್ನ ಮದುವೆ ಮಾಡಿಕೊಂಡು ಒಂದು ಕಡೆ ಇಟ್ಟು ಅವ್ರನ್ನ ನೋಡಿಕೊಂಡು, ಅವ್ರನ್ನ ನೀನು ಕೊನೆವರೆಗೂ ನಿನ್ನನ್ನು ನೋಡ್ಕೋತೀನಿ, ರಾಣಿ ಥರ ನೋಡ್ಕೋತೀನಿ ಅಂತ ಮಾತು ಕೊಟ್ಟ ಮೇಲೆ ಅದು ಕಡೆವರೆಗೂ ನೋಡ್ಕೊಳ್ಳೋ ಥರ ಇರಬೇಕಾಗಿತ್ತು. ಸೊ ಈ ಗ್ಯಾಪಲ್ಲೇನೋ ಇನ್ನೊಂದೇನಾಗುತ್ತೆ ಅಂತಂದರೆ, ಇದೇ ಮಡೆನೂರು ಮನೋರು ಮತ್ತು ಮಿಂಚು ಅವರು ಇಬ್ಬರು ಕೂಡ ಶೋಗಳಲ್ಲಿ ಬ್ಯುಸಿ ಆಗ್ತಾರೆ, ಒಂದಷ್ಟು ಹೆಸರು ಮಾಡ್ತಾರೆ. ಇತ್ತೀಚೆಗೆ ಇತ್ತೀಚೆಗೆ ಬರ್ತಾ ಬರ್ತಾ ಅಂತೂ ಎಸ್ಪೆಷಲಿ ಮಡೆನೂರು ಮನು ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇತ್ತು. ತುಂಬಾ ಆ್ಯಕ್ಟಿಂಗ್ ವಿಷಯಕ್ಕೆ ಬಂದರೆ ತುಂಬಾ ರಂಜಿಸ್ತಾ ಇದ್ದಂಥ ಒಬ್ಬ ನಟ. ಮಿಮಿಕ್ರಿ ಅಂತ ಬಂದರೆ as it is mimicry, perfect mimicry ಮಾಡ್ತಿದ್ದಂಥ ಒಬ್ಬ ನಟ. ಸೊ ಅವರ ಒಂದು ಪರ್ಸ್ನಲ್ ಲೈಫಲ್ಲಿ ಈ ಥರದೊಂದಷ್ಟು ಬಿರುಕುಗಳಿರೋದು ನನಗೂ ತುಂಬ ಬೇಜಾರಾಯಿತು. ಒಂದು ಕಡೆ ಸಿಟ್ಟು ಕೂಡ ಬರುತ್ತೆ. ಯಾವ ವಿಷಯಕ್ಕೆ ಸಿಟ್ಟು ಬರುತ್ತೆ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಮೂರನೇ ವಿಷಯಕ್ಕೆ ಬಂದರೆ ಏನಪ್ಪ ಅಂತಂದರೆ, ಈಗ ಇದೆಲ್ಲ ಆಗೋಗಿದೆ, ಇಷ್ಟೆಲ್ಲ ನಡೆದೋಗಿದೆ. ಈಗ ಆ್ಯಪಲ್ಲಿ ಅವ್ರಿಗೊಂದು ಸಿನಿಮಾ ಆಫರ್ ಬರುತ್ತೆ. ಆ ಸಿನಿಮಾಗೆ, ಅದು ಕುಲದಲ್ಲಿ ಕೀಳೆ ಯಾವುದೋ ಒಂದು ಸಿನಿಮಾ ಆಫರ್ ಬರುತ್ತೆ. ಈ ಒಂದು ಸಿನಿಮಾಗೆ, ಈ ಸಿನಿಮಾ ಒಪ್ಕೊಳ್ಳೋಕ್ಕಿಂತ ಮುಂಚೆ ಮಡೇನೂರು ಮನೋರು ಯಾರಿದ್ರು ಅಂತ, ಯಾವ ರೀತಿ ಇದ್ರು ಅಂತ ನಿಮಗೂ ಗೊತ್ತು. ಅಷ್ಟೊಂದು ನೋಡಿದಾಗ ಯಾರು ಕೂಡ ಒಂದು ಹೀರೋ ಮೆಟೀರಿಯಲ್ ಅಂತ ಅನ್ಸೋ ಥರ ಇರಲೇ ಇಲ್ಲ ಅವರು. ನೋಡೋದಕ್ಕೆ ಓಕೆ, ಒಂದು ಕಾಮಿಡಿ ಕ್ಯಾರೆಕ್ಟರ್ ಮಾಡೋದಕ್ಕೆ ಓಕೆ, ಅದಕ್ಕೆ ಓಕೆ, ಅವರು ಅದಕ್ಕೆ ಮಾತ್ರ ಫಿಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದ್ದಂಥ ಒಬ್ಬ ನಟ ಮ್ಯಾಕ್ಸಿಮಮ್ ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡು, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಆಗಿರ್ಬೋದು, ಫೇಸ್ ಟ್ರಾನ್ಸ್ಫಾರ್ಮೇಷನ್ ಆಗಿರ್ಬೋದು, ಹೇರ್ಸ್ ಆಗಿರ್ಬೋದು, ದಾಡಿ ಆಗಿರ್ಬೋದು, ಒಂದಷ್ಟು ಚೇಂಜಸ್ನ ಮಾಡಿಕೊಂಡು ಅವರು ಇಂಪ್ರೂವ್ ಮಾಡ್ಕೊತಾರೆ. It's okay. ಈ ಒಂದು ಇಂಪ್ರೂವ್ ಮಾಡುವಂಥ ಪ್ರೊಸೆಸ್ಸಲ್ಲಿ ಎಲ್ಲ ಕಡೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಸಹಕರಿಸಿದ್ದು ಕೂಡ ಅದೇ ಮಿಂಚು ಅವರಂತೆ. ಅವ್ರು ಒಳ್ಳೆಯವರ ಕೆಟ್ಟವರ ಸೆಕೆಂಡ್ರಿ, ಆದರೆ ನಾನು ಮಾಡಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಹೇಳಿದಾಗ ಇಲ್ಲಿ ಈ ಕಡೆ ಮಡೆನೂರು ಮನು ಅವರ ಬಾಯಿಂದ ಏನೂ ಕೂಡ ಉತ್ತರ ಬರ್ತಾ ಇಲ್ಲ ಅಂದಮೇಲೆ ಹೌದು ಅವ್ರು ಮಾಡಿರ್ತಾರೆ ಅಂತ ನನಗನ್ನಿಸ್ತು. ಸೊ ಇಷ್ಟೆಲ್ಲ ಹೆಲ್ಪ್ ಮಾಡಿಕೊಂಡು ಅದೆಲ್ಲ ಆದಮೇಲೆ ಈಗ ಒಂದು ಸಿನಿಮಾ ಹೀರೋ ಆದಮೇಲೆ ನೆಕ್ಸ್ಟ್ ಅವರೊಂದು ಮಾತು ಹೇಳ್ತಾರಂತೆ, ನೆಕ್ಸ್ಟು ನಾನು ತುಂಬ ಬೆಳೀಬೇಕು, ಇವಾಗ ಆಗಿರೋ ತಪ್ಪುಗಳು ಸಾಕು, ನಾನು ತುಂಬಾ ಅಚೀವ್ ಮಾಡಬೇಕು ಸಿನಿಮಾಲಿ, ನಾನೊಂದು 50 ಸಿನಿಮಾ ಇದು ಮಾಡಬೇಕು, ಹೀರೋ ಆಗಿ ಮಾಡಬೇಕು, ನನ್ನ ಸಿನಿಮಾಗೆ ತಮನ್ನ ಹೀರೋಯಿನ್ ಆಗಿ ಬರಬೇಕು, ಇಷ್ಟೆಲ್ಲ ಕನಸಿದೆ, ದಯವಿಟ್ಟು ನಾನು ಡಿಸ್ಟರ್ಬ್ ಮಾಡಬೇಡ, ಇದೆಲ್ಲ ನಿಲ್ಲಿಸ್ಬಿಡೋಣ, ಬ್ರೇಕಪ್ ಅಂತಂದು ಹೇಳ್ಬಿಟ್ಟು ಹೊರಟೋಗ್ತಾರಂತೆ ಒಂದಿನ. ಸೊ ಈ ಸುಡುಗಾಡ ಬ್ರೇಕಪ್ಗೆ ತಿರ್ಗಾ ಅವತ್ತಿನ ದಿನ ತಾಳಿ ಕಟ್ಟೋದು ಯಾಕೆ, ಹೊಸ ಮನೆ ಮಾಡೋದು ಯಾಕೆ, ಕರ್ಕೊಂಬಂದು ಇಟ್ಕೊಳ್ಳೋದು ಯಾಕೆ ಅಂತ ನನಗೊಂದು ಅನ್ನಿಸ್ತು. ಸೊ ಇಷ್ಟೆಲ್ಲ ತಪ್ಪುಗಳು ಕಾಣಿಸಿದ್ಮೇಲೆ ನಾನು ವಿಡಿಯೋ ಮಾಡದೆ ಇರಬಾರ್ದು ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ಮಾಡಿದೆ.
ಇದೆಲ್ಲ ವಿಷಯಗಳಿಂದ ನೀನು ವಿಡಿಯೋ ಮಾಡೋಕ್ಕೆ ಬಂದಾಗರು ಅಂತ ನೀವು ಅನ್ಬೋದು. ಇಲ್ಲ, ನನಗೆ ಇದರಲ್ಲಿ ತುಂಬ ಪರ್ಟಿಕ್ಯುಲರ್ ಕೋಪ ಬಂದಂಥ ಒಂದು ವಿಷಯ ಯಾವುದಿದೆ ಅಂದರೆ, ಅವರ ಒಂದು ಆಡಿಯೋ ಲೀಕ್ ಆಗಿತ್ತು ಮಡೆನೂರು ಮನು ಅವ್ರದ್ದು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ ಶಿವಣ್ಣ ಅವರ ವಯಸ್ಸು ಇನ್ನೊಂದು 8 ಇಯರ್ಸ್ ಅಂತೆ, 8-10 ಇಯರ್ಸು. ಅದಾದಮೇಲೆ ಧ್ರುವ ಸರ್ಜಾ ಅವರು ಅವರು ಕೂಡ ಇನ್ನೊಂದು 6-7 ವರ್ಷ, ದರ್ಶನ್ ಸರ್ ಇನ್ನೊಂದು 6-7 ವರ್ಷ. ಅದಾದ ಮೇಲೆ ಅವ್ರ ಮೂರು ಜನನ್ನು ಅಂದರೆ ಅವ್ರ ಅಪೋಸಿಟ್ ಬಂದಿರೋ ಗಂಡುಗಲಿ ನಾನು, ಇನ್ಮೇಲೆ ಅವ್ರ ಕಾಲ ಮುಗೀತು, ಇನ್ಮೇಲೆ ನಂದೇ ನೆಕ್ಸ್ಟು ಅನ್ನೋ ಥರ ಒಂದು ಆಡಿಯೋ ವೈರಲ್ ಆಗಿತ್ತು. ಅದು ಯಾರ್ಯಾರು ಕೇಳಿಲ್ಲ, ಅದನ್ನು ನಾನು ಇಲ್ಲಿ ಹಾಕಬೇಕೋ ಬೇಡವೋ ನನಗೂ ಗೊತ್ತಿಲ್ಲ, because ತುಂಬಾ ಕಾಂಪ್ಲಿಕೇಟೆಡ್ ಆಗಿರ್ತಕ್ಕಂಥ ಆಡಿಯೋ ಅದು. ಯಾರು ಕೇಳಬೇಕಂತ ಅನಿಸುತ್ತೆ ನನ್ನ INSTAGRAMಲ್ಲಿ ನೀವು ಡ್ಯಾಮ್ ಮಾಡಿ. ನನ್ನ INSTAGRAM ID ಗೊತ್ತಲ್ವ ನಿಮಗೆ, raghuvarya_100K, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಈ ರೀತಿ ಟೈಪ್ ಮಾಡಿದ್ರೆ ಬರೋದು, raghuvarya_100K ಇದು ಟೈಪ್ ಮಾಡಿ ನನ್ನ ID ಬರುತ್ತೆ, ಅಲ್ಲಿ ಮೆಸೇಜ್ ಮಾಡಿ. ನಿಮಗೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಡೆನೂರು ಮನು ಮತ್ತು ಮಿಂಚು ಅವರ ವಿಷಯಕ್ಕೆ ಸಂಬಂಧಪಟ್ಟಾಗ ಯಾವುದೇ ಥರದ ಆಡಿಯೋ ವೈರಲ್, ಯಾವುದೇ ಥರದ ಆಡಿಯೋ ರೆಕಾರ್ಡ್ಸ್ ಏನು ಬೇಕಿದ್ರೂ ಕೂಡ ನಾನೆಲ್ಲ ಸ್ಟೋರ್ ಮಾಡಿಟ್ಟಿದ್ದೀನಿ, ನಿಮಗೆಲ್ಲ ಸೆಂಡ್ ಮಾಡಿಕೊಡ್ತೀನಿ. Because ಇಲ್ಲಿ ಹಾಕೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ, ಅದಕ್ಕೋಸ್ಕರ. ಸೊ ಇದಿಷ್ಟು ವಿಷಯ. ಇದೆಲ್ಲ ಆದಮೇಲೆ ಈಗ ರೀಸೆಂಟಾಗಿ ಅವರ ಬ್ರೇಕಪ್ ಆಗಿತ್ತು. ಆ ಬ್ರೇಕಪ್ ಆಗಿದ್ದ ವಿಚಾರದಲ್ಲಿ ಮತ್ತೆ ವಾಪಸ್ ಮಡೆನೂರು ಮನು ಅವರು ಮೊನ್ನೆ ರೀಸೆಂಟಾಗಿ ಸಿನಿಮಾ ರಿಲೀಸ್ ಹಾಕಿಂತ ಒಂದು ವಾರದ ಮುಂಚೆ, ಅಂದರೆ ಸಿನಿಮಾ ಶೂಟಿಂಗ್ ಟೈಮಲ್ಲೇನೋ ಒಂದ್ಸಲ ಇನ್ನೊಂದ್ಸಲ ಏನೋ ನಡೆದಿತ್ತಂತೆ. ಆ ಟೈಮಲ್ಲಿ ಮಿಂಚು ಅವರು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದಾಗ ಅದೇ ಸಿನಿಮಾ ತಂಡದವರು ಬೇಡ ಅಂತ ತಡೆದಿದ್ರಂತೆ, ಮ್ಯಾಕ್ಸಿಮಮ್ ತಡೆದಿದ್ರಂತೆ. ಬಟ್ ಈಗ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿ ಇನ್ನೇನು ರಿಲೀಸ್ ಆಗೋ ಒಂದು ಟೈಮಲ್ಲಿದ್ದಾಗ, ಇನ್ನೊಂದು ವಾರ ಇದ್ದಂಥ ಟೈಮಲ್ಲಿ ಇದೇ ಮಡೆನೂರು ಮನು ಅವರು ವಾಪಸ್ ಮಿಂಚು ಅವರಿದ್ದಂಥ ಮನೆಗೆ ನುಗ್ಗಿ ಅವರಿಗೆ ಬಲವಂತದಲ್ಲಿ ಎಣ್ಣೆ ಕುಡಿಸಿ ಮತ್ತೆ ಅವರು ಆ ಒಂದು ಕೆಲಸನ ಮಾಡ್ತಾರೆ. ಸೊ ಈಗ ಈ ಕೆಲಸ ನಡೆದ ಮೇಲೆ ಕೊನೆಗೆ ಇನ್ನು ಬಿಡಬಾರ್ದು ಅಂತಂದೇಳಿ ಮಿಂಚು ಅವರು ಕೋಪ ಬಂದ್ಬಿಟ್ಟು ಈಗ ಆ ಒಂದು ವಿಷಯನ ಅವರು ಸಮಾಜದ ಮುಂದೆ ತಂದಿಟ್ಟಿದ್ದಾರೆ. ಈಗ ಅದು ಕಿತ್ಕೊಂಡು ಊರು ಬಾಗ್ಲಾಗಿದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದಿಷ್ಟು ಮ್ಯಾಟ್ರು. ಸೊ ಈಗ ಈ ಒಂದು ವಿಚಾರದಲ್ಲಿ ನನಗೆ ಅನಿಸಿದ್ದೇನಪ್ಪ ಅಂತಂದರೆ, ನಾನು ಮೊದಲೇ ಹೇಳಿದೆ, ಯಾವ ಒಂದು ವಿಷಯ ತಪ್ಪು, ಯಾವ ಒಂದು ವಿಷಯ ನನ್ನ ಇಷ್ಟದ ವಿರುದ್ಧವಾಗಿ ನಡೀತಾ ಇದೆ ಅಂತ ನಮ್ಗೆ ಯಾವಾಗ ಅನಿಸುತ್ತೋ ಅವತ್ತಿನ ದಿನನೇ ಅದನ್ನು ಕಂಪ್ಲೇಂಟ್ ಮಾಡಬೇಕಿತ್ತು ಅಂತ ನನಗನ್ನಿಸ್ತು. ಅದಕ್ಕೋಸ್ಕರ ಇದು ಈ ವಿಚಾರದಲ್ಲಿ ಇಬ್ಬರದು ತಪ್ಪಿದೆ. ಮಡೆನೂರು ಮನೋರು ಮಾತಾಡಿದಂಥ ಮಾತುಗಳ ವಿಚಾರದಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಆ ಒಂದು ವಿಚಾರಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಚಾರದ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೇನಾದರೂ ಹೊಸ ವಿಷಯಗಳಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all. ಹಾಗೆ ನನ್ನ ಕರುಂಗುಲಿ ಮಾಲೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ INSTAGRAMಲ್ಲಿ ಇವತ್ತಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. japam.in ಆ ಒಂದು ವೆಬ್ಸೈಟಿಂದ ನಾನು ಈ ಒಂದು ಮಾಲೆನ ತರಿಸಿದ್ದೆ. ಅದಕ್ಕೋಸ್ಕರ ನಾನು ನಿನ್ನೆ ಅದರ ಒಂದು ಪ್ರಮೋಷನ್ ವಿಡಿಯೋನ ಮಾಡಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರು ನೋಡಿಲ್ಲ, ಈ ಥರದ ಒಂದಷ್ಟು ಕರುಂಗುಲಿ ಮಾಲೆಗಳು ನಿಮಗೆ ಬೇಕು ಅಂತ ಅನ್ಸಿದ್ರೆ, ಒರಿಜಿನಲ್ ಕರುಂಗುಲಿ ಮಾಲೆಗಳು ಬೇಕು ಅಂತ ಅನ್ಸಿದ್ರೆ ನೀವು INSTAGRAMಲ್ಲಿ ನನ್ನ ವಿಡಿಯೋ ನೋಡಿ, ಅದರಲ್ಲಿ ಲಿಂಕ್ ಮತ್ತು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ನಿಮಗೂ ಬೇಕು ಅಂದರೆ ಆರ್ಡರ್ ಮಾಡಿ ತರಿಸ್ಕೊಳ್ಳಿ, ನಿಮಗೆ ಸಾಕಷ್ಟು ಡಿಸ್ಕೌಂಟ್ ಮತ್ತು ಆಫರ್ ಸಿಗುತ್ತೆ. ಮತ್ತು ಏನಾದರೂ ಹೊಸ ವಿಷಯಗಳಿದ್ದರೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all, bye.